ದಿಶಾ ಮದನ್ ಕನ್ನಡ ಚಿತ್ರರಂಗದಲ್ಲಿ ಪ್ರಸಿದ್ಧ ನಟಿ ಹಾಗೂ ಸೋಷಿಯಲ್ ಮೀಡಿಯಾ ಪ್ರಭಾವಿ. ಅವರು ತಮ್ಮ ನಟನೆಯ ಮೂಲಕ ಕನ್ನಡ ಕಿರುತೆರೆ ಮತ್ತು ಚಿತ್ರರಂಗದಲ್ಲಿ ಗಮನ ಸೆಳೆದಿದ್ದಾರೆ. ಟೆಲಿವಿಷನ್ ಇತ್ತೀಚಿನ ಕಿರುತೆರೆ ಕಾರ್ಯಗಳು. ಲಕ್ಷ್ಮೀ ನಿವಾಸ ಧಾರಾವಾಹಿ ಎರಡು ಸಾವಿರದ ಇಪ್ಪತ್ಮೂರರ ಕೊನೆಯಲ್ಲಿ ದಿಶಾ ಹತ್ತಾರು ವರ್ಷಗಳ ಬಳಿಕ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಭಾವನಾ ಪಾತ್ರದಲ್ಲಿ ಕಾಣಿಸಿಕೊಂಡರು. ಇಸ್ಮಾರ್ಟ್ ಜೋಡಿ ರಿಯಾಲಿಟಿ ಶೋ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತಮ್ಮ ಪತಿ ಶಶಾಂಕ್ ವಾಸುಕಿ ಜೊತೆಗೆ ಇಸ್ಮಾರ್ಟ್ ಜೋಡಿ ರಿಯಾಲಿಟಿ ಶೋದಲ್ಲಿ ಭಾಗವಹಿಸಿದರು. ಸೋಷಿಯಲ್ ಮೀಡಿಯಾ ಪ್ರಭಾವಿ, ಮ್ಯೂಸಿಕಲಿ, ಟಿಕ್ಟಾಕ್, ಇನ್ಸ್ಟಾಗ್ರಾಂನಲ್ಲಿ ಲಿಪ್ ಸಿಂಕ್ ವಿಡಿಯೋಗಳು ಮತ್ತು ನೃತ್ಯ ಪ್ರದರ್ಶನಗಳ ಮೂಲಕ ದಿಶಾ ಜನಪ್ರಿಯತೆ ಗಳಿಸಿದರು. ವೈಯಕ್ತಿಕ ಜೀವನ ಎರಡು ಸಾವಿರದ ಹದಿನೇಳರಲ್ಲಿ ಶಶಾಂಕ್ ವಾಸುಕಿ ಅವರನ್ನು ಮದುವೆಯಾಗಿದ್ದು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪುತ್ರ ವಿಹಾನ್ ಹಾಗೂ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪುತ್ರಿ ಅವಿರಾಳನ್ನು ಸ್ವಾಗತಿಸಿದರು. ಯುರೋಪ್ ಆಫ್ರಿಕಾ ತೋರಿಸುತ್ತಿರುವ ಜಗತ್ತು ಅಂತಾರಾಷ್ಟ್ರೀಯ ಸಾಧನೆ. ಕಾನ್ ಫಿಲ್ಮ್ ಫೆಸ್ಟಿವಲ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ದಿಶಾ ಕಾನ್ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಕೆಂಜೀವರಂ ಸಾರಿ ಧರಿಸಿ ರೆಡ್ ಕಾರ್ಪೆಟ್ನಲ್ಲಿ ನಡೆಯುವ ಮೂಲಕ ಕನ್ನಡ ಚಿತ್ರರಂಗವನ್ನು ಪ್ರತಿನಿಧಿಸಿದರು.